ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ತುಂಬ ದಿನ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ಏನು ವಿಶೇಷ ವೀಡಿಯೋ ಮಾಡೋಕ್ಕೆ ಅಂದರೆ ಬನ್ನಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಏನು ವಿಶೇಷ ಅಂದರೆ ಊರಿಗೆ ಹೋಗಿದ್ವಿ, ಎಲ್ಲರಿಗೂ ಗೊತ್ತು. ಓಕೆ, ಅಲ್ಲಿಂದ ಹತ್ರ ನಮ್ಮ ಧರ್ಮಸ್ಥಳಕ್ಕೆ ಹೋಗೋಕ್ಕೆ ನಮ್ಮೂರಿಂದ ಒಂದು 80 ಕಿಲೋಮೀಟರ್ ಆಗುತ್ತೆ. ಬೆಂಗಳೂರಿಂದ ಅಂದರೆ ತುಂಬ ಆಗುತ್ತೆ. ಸೊ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಇಡೀ ಫ್ಯಾಮಿಲಿ ಎಲ್ಲ ಹೊರಟ್ವಿ. ನನ್ನ ಮಗಳು ಪಾಪ ಮಲ್ಕೊಂಡಿದ್ಲು. ನಾನಂತೂ ಅಯ್ಯೋ ಬೆಳಗ್ಗೆ ಹೊರಟು ಹೋಗಬೇಕಾದ್ರೆ ಇರೋ ಜೋಶು, ಅಲ್ಲಿಗೆ ಹೋಗೋ ಅಷ್ಟರಲ್ಲೆಲ್ಲ ಫುಲ್ಲು ಗೋವಿಂದ. ಅಷ್ಟು ಸುಸ್ತಾಗೋಯ್ತು. ಮಕ್ಳು ಹಿಡ್ಕೊಂಡು ಹೋಗೋದು ಸಿಕ್ಕಾಪಟ್ಟೆ ಕಷ್ಟ. ಅದ್ರಲ್ಲಿ ಬೇರೆ ಸಕಲೇಶ್ಪುರ ರೋಡು ತುಂಬಾ ಹದಗೆಟ್ಟೋಗಿತ್ತು. ಸೊ ಧರ್ಮಸ್ಥಳಕ್ಕೆ ಹೋಗಬೇಕಾದ್ರೆ ನಾವು ಶಿರಾಡಿ ಘಾಟ್ ಮೇಲೆ ಹೋಗಿದ್ದು. ನಾವು ಸಕಲೇಶ್ಪುರ ಅಲ್ವಾ ನಮ್ಮೂರು. ಸೊ ಅಲ್ಲಿಂದ ಒಂದು 30 ಕಿಲೋಮೀಟ್ರು ತುಂಬಾ ಹಾಳಾಗಿದೆ ರೋಡು. ಯಾರಾದರೂ ಹೋಗಬೇಕು ಅಂದರೆ ಚಾರ್ಮಾಡಿ ಘಾಟ್ ಮೇಲೆ ಹೋಗಿ, ಬೆಂಗಳೂರಿಂದ ಹೋಗೋರು. ನಮಗೆ ಅಲ್ಲಿ ನಿಯರು ಅಂತ ನಾವು ಹೋಗಿದ್ವಿ. ಮೂಡಿಗೆರೆ ಮೇಲೆ ಹೋಗೋಣ, ಬರಬೇಕಾದ್ರೆ ಮೂಡಿಗೆರೆ ಮೇಲೆ ಬರೋಣ ಅಂತ ಅಂದ್ಕೊಂಡ್ವಿ, ಬಟ್ ಬರೋಕ್ಕಾಗಲಿಲ್ಲ. ನೋಡಿ, ಧರ್ಮಸ್ಥಳದಲ್ಲಿ ತುಂಬಾ ರಶ್ ಏನಿರಲಿಲ್ಲ, ಆರಾಮಾಗಿ ದರ್ಶನ ಆಯಿತು. ನಾವು ಹೋಗೋ ಅಷ್ಟರಲ್ಲಿ ಲೇಟಾಗಿ ಹೋಗ್ಬಿಟ್ಟಿತ್ತು. ಒಂದು 2 ಓ ಕ್ಲಾಕ್ ಆಗಿತ್ತು. ಸೊ ದರ್ಶನ ಮಾಡೋಕ್ಕೆ ಕ್ಲೋಸ್ ಮಾಡಿಬಿಟ್ಟಿದ್ರು 2 ಓ ಕ್ಲಾಕಲ್ಲಿ. ಅದಕ್ಕೆ ದರ್ಶನ ಮಾಡೋಕ್ಕಾಗಲಿಲ್ಲ. ಸರಿ, ಇನ್ನೇನು ಎಲ್ಲರೂ ಹೊಟ್ಟೆ ಹಶ್ವಾಗಿ ಸುಸ್ತಾಗಿ ಹೋಗ್ಬಿಟ್ಟಿದ್ವಿ ನಾವಂತೂ. ಅದಕ್ಕೆ ಇನ್ನೇನು ದರ್ಶನ ಮಾಡೋಣ ಅಂದರೆ ಕ್ಲೋಸ್ ಅಲ್ವಾ ಅಂತ ಹೇಳ್ಬಿಟ್ಟು ಗಾಡಿನ ಇಲ್ಲಿ ಪಾರ್ಕ್ ಮಾಡಿ ಹೋಗೋಣ, ಇನ್ನೇನು ಊಟಕ್ಕೆ ಹೋಗೋಣ, ಅದಾದಮೇಲೆ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಊಟಕ್ಕೆ ಹೋಗ್ತಾಯಿದ್ರೆ ಆಹಾ, ಉರಿ ಬಿಸಿಲಿಗೆ ಕಾಲೆಲ್ಲ ಸುಟ್ಟು ಬರ್ನಾಗೋ ಥರ ಆಗಿತ್ತು. ನನಗಂತೂ ಎರಡು ದಿನ ಕಾಲು ನಡೆಯೋಕ್ಕೆ ಆಗಿಲ್ಲ, ಅಷ್ಟು ಕಾಲು ಸುಟ್ಟಂಗೆ ಆಗೋಗ್ಬಿಟ್ಟಿತ್ತು, ಅಷ್ಟು ಬಿಸಿಲು. ಅಪ್ಪ ನಿಜ ಒಂದು ಹೆಜ್ಜೆ ಇಡೋಕ್ಕಾಗದೆ ನಾನಂತೂ ಓಡಿದ್ದೀನಿ. ನೆರಳು ಎಲ್ಲೈತೋ, ಮ್ಯಾಟ್ ಎಲ್ಲಿದೆಯೋ ಅಲ್ಲಿವರೆಗೂ ಓಡ್ತಾ ಇರ್ತಾಯಿದ್ದೆ ನಾನು. ಇವರೆಲ್ಲ ನಮ್ಮ ಫ್ಯಾಮಿಲಿ. ಸರಿ ಓಕೆ, ಊಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಬರಿಗಾಲಲ್ಲೇ ನಡ್ಕೊಂಡು ಹೋಗಿದ್ದು. ಆ್ಯಕ್ಚುಲಿ ಊರಿಂದನೇ ಯಾರೂ ಸ್ಲಿಪ್ಪರ್ ಹಾಕ್ಕೊಂಡು ಹೋಗಲಿಲ್ಲ. ಓಕೆ, ಊಟ ಮಾಡೋಕ್ಕೆ ಹೋದ್ವಿ. ನನ್ನ ಮಗಳು ಇಳಿಸಿ, ನನ್ನನ್ನು ಇಳಿಸಿ ನಡ್ಕೊಂಡು ಬರ್ತೀನಿ ಅಂತ ಅಂದರೆ ನಮ್ಮ ಭಾವನ ಮಗಳು ನನ್ನನ್ನು ಎತ್ಕೊ ನನ್ನನ್ನು ಎತ್ಕೊ ಅನ್ನೋಳು. ನೋಡಿ, ತುಂಬಾ ಕ್ಲೀನು. ಇವಾಗಂತೂ ಧರ್ಮಸ್ಥಳ ಹೇಗಿದೆ ಅಂದರೆ ವಾವ್, ನಿಜವಾಗ್ಲೂ ಅಷ್ಟು ಖುಷಿಯಾಗುತ್ತೆ. ಮೊದಲು ಖುಷಿ ಆಗ್ತಾಯಿತ್ತು, ಧರ್ಮಸ್ಥಳ ಅಂದ್ರೇ ಖುಷಿಯಾಗತ್ತೆ. ಓಕೆ, ಸಖತ್ ಅಂದರೆ ಸಖತ್ ಚೆನ್ನಾಗಿ ಮಾಡಿದ್ದಾರೆ ಇವಾಗಂತೂ. ಆವಾಗ ಡೈರೆಕ್ಟ್ ದರ್ಶನಕ್ಕೆ ಸ್ವಲ್ಪ ಬೇಗನಾದರೂ ಹೋಗ್ಬೋದಿತ್ತು, ಬಟ್ ಇವಾಗ ನಿಜವಾಗ್ಲೂ ಆಗಲ್ಲ. ಸಿಕ್ಕಾಪಟ್ಟೆ ರೌಂಡ್ ಹೊಡೆದು ರೌಂಡ್ ಹೊಡೆದು ಹೋಗಬೇಕು. ಒಳಗಡೆ ಎಲ್ಲ ಲೈಟಿಂಗ್ಸೇ ಆಗಲಿ ಅಥವಾ ಎಷ್ಟು ಚೆನ್ನಾಗಿದೆ ಅಂದರೆ ನೀವು ಒಂದು ಸಲ ಹೋಗಿ ಬನ್ನಿ. ಓಕೆ, ಊಟ ಮಾಡೋಣ ಅಂತ ಹೋದ್ವಿ. ನಿಜವಾಗ್ಲೂ ಹೇಳಬೇಕು ಅಂದರೆ ಧರ್ಮಸ್ಥಳದ ಊಟ ಅಮೃತನೇ ಸರಿ.
ನಿಜವಾಗ್ಲೂ ತಿಂತಾಯಿದ್ರೆ ಆಹಾ ಅನಿಸುತ್ತೆ. ನನಗೆ ಎಷ್ಟು ಖುಷಿ ಆಗ್ತಾಯಿತ್ತು ಅಂದರೆ, ನಾವಂತೂ ಎರಡು ಸಲ ಊಟ ಮಾಡಿದ್ವಿ ಅಲ್ಲಿ. ಯಾಕಂದರೆ ಹೋದ ತಕ್ಷಣ ಇನ್ನೇನು ದರ್ಶನ ಆಗಲಿಲ್ವಲ್ಲ, ಊಟಕ್ಕೆ ಹೋಗೋಣ ಅಂತ ಊಟಕ್ಕೆ ಹೋದ್ವಿ. ಅದಾದಮೇಲೆ ಊಟ ಮಾಡಿಕೊಂಡು ಹಾಗೂ ಕ್ಲೋಸ್ ಆಗಿತ್ತು. ಸರಿ ಅಂತ ಮುಂದೆಯಿಂದನೇ ಒಂದು ಕೈ ಮುಕ್ಕೊಂಡು, ಆಮೇಲೆ ನನ್ನ ಮಗಳು ಮುಡಿ ಕೊಡ್ಸೋಣ ಅಂತ ಅಂದ್ಕೊಂಡಿದ್ದೆ ನಾನು. ಬಟ್ ಹರಕೆ ಏನು ಮಾಡ್ಕೊಂಡಿರಲಿಲ್ಲ. ಸರಿ ಬೇಡ ಅಂತೇಳ್ಬಿಟ್ಟು ಪಂಚಮುಡಿ ತೆಗಿತಾರಲ್ವ, ಆ ಥರ ಪಂಚಮುಡಿ ತೆಗೆಸ್ಕೊಂಡು ನದಿಗೆ ಹೋದ್ವಿ. ಅಲ್ಲಿ ಸ್ನಾನ ಎಲ್ಲ ಮಾಡಿಕೊಂಡು ರಿಟರ್ನು ಹೊರಟ್ವಿ. ಎಷ್ಟು ಚೆನ್ನಾಗಿದೆ ಅಂದರೆ ಅಕ್ಕಪಕ್ಕದಲ್ಲೆಲ್ಲ ಸಖತ್ ಚೆನ್ನಾಗಿದೆ. ಯಾರಿಗೂ ಏನು ಹೇಳೋ ಅವಶ್ಯಕತೆಯೇ ಇಲ್ಲ, ಎಲ್ಲರಿಗೂ ಗೊತ್ತು ಧರ್ಮಸ್ಥಳ ಹೇಗಿದೆ, ಅಕ್ಕಪಕ್ಕ ಹೇಗಿದೆ ಅಂತ. ಓಕೆ, ಮತ್ತು ಧರ್ಮಸ್ಥಳಕ್ಕೆ ಎಂಟ್ರಿ ಆದ್ವಿ. ಒಳಗಡೆ ಎಲ್ಲ ವೀಡಿಯೋ ಮಾಡ್ಕೊಳ್ಳೋಣ ಅಂದರೆ ಫೋನ್ ತೊಗೊಂಡು ಹೋಗ್ಬಾರ್ದು ಅಂತ ನಮ್ಮ ಹಸ್ಬೆಂಡ್ ಆಗಲೇ ಹೇಳ್ಬಿಟ್ಟಿದ್ರು. ಯಾಕಂದರೆ ಫೋನ್ ತೊಗೊಂಡು ಹೋಗಿದ್ರೆ ವೀಡಿಯೋ ಮಾಡ್ತೀನಿ ಅಂತ. ಸರಿ, ದರ್ಶನ ಮಾಡಿಕೊಂಡು ಧರ್ಮಟ್ವಿ. ಸೌತಡ್ಕಗೂ ಹೋಗಲಿಲ್ಲ ಮತ್ತು ಕುಕ್ಕೆಗೂ ಹೋಗಲಿಲ್ಲ, ತುಂಬ ಲೇಟಾಗಿತ್ತು. ನಾವು ಬರೀ ಧರ್ಮಸ್ಥಳಕ್ಕೆ ಹೋಗಬೇಕು ಅಂತಲೇ ಹೋಗಿದ್ವಿ. ಕುಕ್ಕೆಗೆ ಹೋಗಿ ಬರಬೇಕಂತೆ. ಇಷ್ಟೇ. Thank you so much. Bye, good night.